ನೋಡು ಗೆಳೆಯ, ನನ್ನ ಅನುಭವದ ಮಾತನ್ನ ನಿನಗೆ ಹೇಳ್ತಾ ಇದ್ದೀನಿ. ಯಾರು ಜೀವನದ ಅಂತ್ಯದವರೆಗೂ ಖಂಡಿತವಾಗಲೂ ನಿನ್ನ ಜೊತೆ ಹೆಜ್ಜೆ ಹಾಕೊಂಡು ಬರೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರೂ ಕೂಡ ಈ ಒಂದು ಜೀವನ ಒಂದು ಪಯಣ, ಟ್ರೈನಲ್ಲಿ ಮಾಡುವಂತಹ ಪಯಣ, ಬಸ್ಸಲ್ಲಿ ಮಾಡುವಂತಹ ಪಯಣ, ಏರೋಪ್ಲೇನಲ್ಲಿ ಮಾಡುವಂತಹ ಪಯಣ. ಅವ್ರವ್ರ ಸ್ಟಾಪ್ ಬಂದಾಗ ಅವ್ರವ್ರು ಎಳ್ಕೊಂಡು ಹೋಗ್ತಾರೆ. ಅವ್ರ ದಿಕ್ಕು ಬೇರೆ, ನಿನ್ನ ದಿಕ್ಕು ಬೇರೆ, ಮತ್ತೊಬ್ಬರ ದಿಕ್ಕು ಬೇರೆ. ಇದು ಕೇವಲ ಟ್ರೈನಲ್ಲಿ ಕುಂತಿರೋರ ಬಗ್ಗೆ ಮಾತಾಡ್ತಾ ಇಲ್ಲ. ನಿನ್ನ ಹೆಂಡತಿ ಆಗಲಿ, ಮಕ್ಕಳಾಗಲಿ, ನಿಮ್ಮ ಅಪ್ಪ ಅಮ್ಮ, ಅಣ್ಣ ತಮ್ಮ, ಸ್ನೇಹಿತರು ಯಾರೇ ಆದರೂ ಅಂತಿಮದ ಉಸಿರೋರ್ಗೂ ಅವ್ರು ಯಾರು ಜೊತೆಲಿ ಬರೋದಿಲ್ಲ. ಕ್ಷಣಿಕಕ್ಕೋಸ್ಕರ ಬರ್ತಾರೆ, ಕೆಲವರು ಗಂಟೆಗಳಿಗೋಸ್ಕರ ಬರ್ತಾರೆ, ದಿನಗಳಿಗೋಸ್ಕರ, ವಾರಕ್ಕೋಸ್ಕರ, ವರ್ಷಕ್ಕೋಸ್ಕರ ಬರ್ತಾರೆ. ಯಾವಾಗಲೂ ಅಪರೂಪಕ್ಕೆ ಒಂದೊಂದು ಸಲ ಸಿಗ್ತಾ ಇರ್ತಾರೆ. ಸಾಯೋವರೆಗೂ ನೂರಾರು ಜನ, ಸಾವಿರಾರು ಜನ ನಿನ್ನ ಜೀವನದಲ್ಲಿ ಬಂದು ಹೋಗ್ಬಿಟ್ಟಿರ್ತಾರೆ, ಆದು ಹೋಗ್ಬಿಟ್ಟಿರ್ತೀಯ. ಅದೇ ರೀತಿ ನೀನು ಅಷ್ಟೇ ಬೇರೆಯವ್ರ ಜೀವನದಲ್ಲಿ ಬಂದು ಹೋಗುವಂತಹ ಅತಿಥಿ. ನೀನು ಒಬ್ಬನೇ ಅಲ್ಲ, ಇಡೀ ಮಾನವ ಕುಲ, ಎಲ್ಲ ಸಕಲ ಜೀವಿ ಚರಾಚರಗಳೆಲ್ಲವೂ ಕೂಡ ಬಂದು ಹೋಗುವಂತಹ ಅತಿಥಿಗಳು. ಇದನ್ನ ಅರ್ಥ ಮಾಡಿಕೊಂಡ್ರೆ ನೀನು ಯಾರೋ ಬಿಟ್ಟೋದ ಅಂತ ರೋಧಿಸೋದಿಲ್ಲ, ಅಥವಾ ನಿನ್ನ ಸ್ನೇಹಿತ ಯಾರೋ ಸತ್ತೋದ ಅಂತ ನೀನು ಸಂಕಟ ಪಡೋದಿಲ್ಲ, ದುಃಖ ಪಡೋದಿಲ್ಲ. ಅದೊಂದು ಕ್ಷಣಿಕದ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ಆದ್ರಿಂದ ಒಂದು ಸ್ವಲ್ಪ ದುಃಖ ಆಗುತ್ತೆ, ನೋವಾಗುತ್ತೆ. ಅದಾದ ನಂತರ ಮರ್ತು ಬಿಡಬೇಕು. ಅದು ಆಳವಾದ ಜ್ಞಾನ ನಿನ್ನ ಒಳಗಡೆ ಇದ್ದರೆ ಮನಮಸ್ತಿಷ್ಕದಲ್ಲಿ ನಿನಗೆ ಹೆಚ್ಚು ದುಃಖ ಆಗೋದಕ್ಕೆ ಖಂಡಿತವಾಗ್ಲೂ ಸಾಧ್ಯವಾಗುತ್ತೆ. ಆದ್ದರಿಂದ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀನು ರೋಧಿಸೋದಕ್ಕೆ ಏನೂ ಇಲ್ಲಿ ನಿಂದಲ್ಲ, ಎಲ್ಲವೂ ಕೂಡ ಭಗವಂತನ ಇಚ್ಛಾನುಸಾರವಾಗಿ ನಡೀತಾ ಇರೋದ್ರಿಂದ ಯಾರೋ ಏನೋ ಹೇಳಿದ್ರು, ನನಗೆ ಅವಮಾನ ಮಾಡಿಬಿಟ್ರು, ಅವರು ನನ್ನನ್ನು ಬಿಟ್ಟು ಹೋಗ್ಬಿಟ್ರು, ಅದರಲ್ಲಿ ಕೊರಗೋದ್ರಲ್ಲಿ ನಯಾ ಪೈಸದ ಒಂದು ಸತ್ವ ಇಲ್ಲ, ಮಹತ್ವ ಇಲ್ಲ. ಆದ್ದರಿಂದ ಬಿಟ್ಬಿಡು. ಯಾರು ಬರ್ತಾರೆ ಅವರನ್ನು ಸ್ವೀಕರಿಸು, ಯಾರು ಹೋಗ್ತಾರೆ ಅವ್ರಿಗೆ ಟಾಟಾ ಬಾಯ್ ಬಾಯ್ ಅಂತ ಹೇಳ್ಬಿಡು. ಅವ್ರ ಜೀವನ ಪರ್ಯಂತ ನನ್ನ ಅಂತಿಮದ ಉಸಿರೋರ್ಗೂ ಬರಬೇಕು, ಖಂಡಿತವಾಗ್ಲೂ ಬರಲ್ಲ. ಸತ್ತೋಗ್ಬಿಡು, ಆಗಬೇಕಾದ್ರೆ ಸ್ಮಶಾನದವರೆಗೂ ಬರ್ತಾರೆ, ಅಥವಾ ನಿನ್ನ ಡೆಡ್ ಬಾಡಿ ನೋಡಕ್ಕೆ ಬರ್ತಾರೆ. ಇಷ್ಟೇ ಇಲ್ಲಿನ ಒಂದು ಭೂಮಂಡಲದಲ್ಲಿ ನಿನ್ನ ಅವರ ಒಂದು ಸಂಪರ್ಕ. ಇದಾದ್ಮೇಲೆ ಮತ್ತೆ ಇನ್ಯಾವುದೇ ಕ್ಷಣಕ್ಕೂ ಅವರು ಸಿಗೋದಿಲ್ಲ ನಿನಗೆ. ಅದನ್ನು ನೀನು ನಿರೀಕ್ಷೆನೂ ಮಾಡಬೇಡ.